ವೈಯಕ್ತಿಕ ಕೆಲಸಗಳಿಗಾಗಿ ನಾನು ದೆಹಲಿಗೆ ಹೋಗಿದ್ದೆ, ಯಾವುದೇ ಹೈಕಮಾಂಡ್ ನಾಯಕರನ್ನು ಭೇಟಿಯಾಗಿಲ್ಲ ಎಂದು ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹೇಳಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನನಗಿಂತ ಒಂದು ದಿನ ಮುಂಚೆ ಸಿಎಂ siddaramaiah ದೆಹಲಿಗೆ ಹೋಗಿದ್ದರು. ಅದಾದ ನಂತರ ನಾನು ಹೋಗಿದ್ದೆ. ಅವರು ಪ್ರಧಾನಿಗಳನ್ನು ಭೇಟಿಯಾಗಲು ಹೋಗಿದ್ದರು. ನಾನು ವೈಯಕ್ತಿಕ ಕೆಲಸಕ್ಕಾಗಿ ದೆಹಲಿಗೆ ಹೋಗಿದ್ದೆ. ಈ ವೇಳೆ ಯಾವುದೇ ನಾಯಕರನ್ನು ಭೇಟಿಯಾಗಿಲ್ಲ, ಯಾವುದೇ ಚುನಾವಣೆ ವಿಚಾರವನ್ನು ಚರ್ಚಿಸಿಲ್ಲ ಎಂದು ತಿಳಿಸಿದರು.
ಪಟ್ಟಿ ಯಾರು ನೋಡ್ಯಾರೋ ಗುರ್ತಿಲ್ಲ. ಅಲ್ಲ, ಮೊನ್ನೆ ಮೊನ್ನೆ ಉಸ್ತುವಾರಿ ಇಲ್ಲಿ ಯಾರು ಉಸ್ತುವಾರಿ ಅಂತ ನೇಮಕ ಮಾಡಿದರು. ಈ ಕಳೆದ ಒಂದು ವಾರ ಹಿಂದೆ ಅವರು ಪಟ್ಟಿ ರೆಡಿ ಮಾಡಿದ್ದಾರೆ. ಇನ್ನೂ ಅದ್ರಾಗೆ ಶಾರ್ಟ್ ಲಿಸ್ಟ್ ಮಾಡ್ಯಾರೋ ಇಲ್ಲೋ ಯಾವುದೂ ಗೊತ್ತಿಲ್ಲ. ಮತ್ತು ಅಲ್ಲಿ ಹೋಗಿ ನಾನು ಅರ್ಜಿನೂ ಕೊಟ್ಟಿಲ್ಲ. ಮತ್ತು ನಾನು ಓಪನ್ ಮುಖ್ಯಮಂತ್ರಿಗಳು ಬಂದಾಗ ನಾನು ಆಸ್ಪರೆಂಟ್ ಅಲ್ಲಂತೂ ಕ್ಲಿಯರಾಗಿ ಹೇಳಿದ್ದೇನೆ. ಹೀಗಾಗಿ ಆ ಪಟ್ಟಿ ಹೆಂಗೆ ಹೋಗ್ತದಂತೆ?
ಅಲ್ಲ ಸರ್, ನೀವು ಆಕಾಂಕ್ಷೆ ಅಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಯಾವಾಗಲೂ ಕೂಡ ನೀವು ಯಾವತ್ತು ಯಾವುದೇ ಸ್ಥಾನಮಾನವನ್ನು
ಒಟ್ಟು ನೀವು ನಿಲ್ಲಿಸಲೇಬೇಕಂತ ಗಟ್ಟಿಯಾಗಿ ನಿಂತ್ಬಿಟ್ರಿ ಎಲ್ಲರೂ. ಅದು ತಿಳಿವಲ್ದ.
ಅಲ್ಲ ಸರ್, ನಾವಲ್ಲ,
ಎಲ್ಲ ಹೆಸರು ಕೇಳಿ ಬರ್ತಾ ಇದೆ ಸರ್,
ಅಲ್ಲಲ್ಲ, ಅದು ಕೇಳಿ
ಹೆಸರು ಕೇಳ್ತಾರೆ.
ಕೇಳಿ ಬರ್ತಾ ಇದೆ ಸರ್.
ಬಂದ್ರೆ ನಾಯಿ ನೋಡ್ರಿ, ಅದಕ್ಕೆ ನಾ ರೆಸ್ಪಾನ್ಸಿಬಲ್. ಅದು ಕೇಳಿ ಬಂದರೆ.
ಹೌದು.
ಹೀಗಾಗಿ ಇನ್ನೂ ಗಂಭೀರವಾದಂಥ ಚರ್ಚೆಗಳು ನಡೆದಿಲ್ಲ ಈ ಲೋಕಸಭಾ ಎಲೆಕ್ಷನ್ ಸಂದರ್ಭದಲ್ಲಿ. ಆ ಹಿನ್ನೆಲೆಯಲ್ಲಿ ಮತ್ತು ನಾನು ಮುಖ್ಯಮಂತ್ರಿಗಳು ಮೊನ್ನೆ ಹೇಳಿದಾಗೂ ಸದ್ಯಕ್ಕೆ ಹೇಳಿದೆ, ನಾನು ಆಸ್ಪರೆಂಟ್ ಅಲ್ಲ ಅಂತ ಕ್ಲಿಯರಾಗಿ ಹೇಳಿದ್ದೇನೆ. ಹೀಗಾಗಿ ಸಾರ್ವಜನಿಕ ಅಭಿಪ್ರಾಯ ಏನು ಇರ್ತಾವೆ ಬಿಡ್ತಾವೆ ನಾವು ವಿಚಾರ ಮಾಡಿಲ್ಲ. ಆದರೆ ಯಾರೇ ನಿಂತರೂ ನಾವು ಫೈಟ್ ಮಾಡ್ತೀನಿ ಅಂತ ನಾನು ಮೊನ್ನೆನೂ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ.
ಅಕಸ್ಮಾತ್ ನಿಮ್ಗೊಂದು ಚಾನ್ಸ್ ಕೊಟ್ರೆ ಸರ್.
ಅಲ್ಲ, ನಾ ಚಾನ್ಸ್ ಕೊಡೋರು ಯಾರು? ನೀವು ಕೊಡ್ತೀರೇನು? ಅಲ್ಲ ನೋಡಿ, ಇದು ಏನಾಗತ್ತೆ, ವೇಗ್ ಪ್ರಶ್ನೆ ಇದೆ, ರೇ ಕ್ವಶನ್ಸ್. ಇದಕ್ಕೆ ಆನ್ಸರ್ ಕೊಡಬಾರ್ದು ಯಾವಾಗಲೂ ರೇ ಪ್ರಶ್ನೆಗೆ.
ಸರ್, ಈಗ ಸ್ವತಃ siddaramaiah ನಿಮ್ಮ ಬಗ್ಗೆ ಆಸಕ್ತಿ, ನಿಮ್ಮೆದುರೇ ಆಸಕ್ತಿ ತೋರಿಸಿದ್ದಾರೆ.
ಅಲ್ಲ, ಆಸಕ್ತಿ ತೋರಿಸಿಲ್ಲ ಅವರು. ಅವರೊಬ್ರು ಆಸ್ಪರೆಂಟ್ ಅಂತಂದಾರ ಅಷ್ಟೇ ಅಷ್ಟೇ. ಇಲ್ಲ, ಅವರು ಓಪನ್
ಯಾಕಂದ್ರೆ ನಿಮ್ಮಂತ ಹಿರಿಯ ಅಲ್ಲ ಸರ್, ನಿಮ್ಮಂತ ಹಿರಿಯರು, ಅನುಭವಿಗಳು ಮತ್ತು ಜೋಶಿ ಅಂತವ್ರಿಗೆ ಟಕ್ಕರ್ ಕೊಡೋಕೆ ನೀವೇ ಸೂಕ್ತ ಅನ್ನೋದು ಚರ್ಚೆ ಆಗ್ತಿದೆ ವಲಯದಲ್ಲಿ.
ನೋಡಿ. ಎಲ್ಲಿ ನೋಡ್ರಿ, ಎಲ್ಲಿ ಚರ್ಚೆ ಆಗ್ತದೆ ನನಗೆ ಗುರ್ತಿಲ್ಲ.
ಸರ್, ರಾಜಕೀಯ.
congress ಪಾರ್ಟಿಯೊಳಗೆ ಇನ್ನೂ ಈಗ ಮುಖ್ಯಮಂತ್ರಿಗಳು ಮೊನ್ನೆ ಹೇಳಿದರು ಮತ್ತು ರಾಜ್ಯದ congress ಅಧ್ಯಕ್ಷರು dk shivakumar ಬೇರೆ ಬೇರೆ ಕಾರ್ಯಕ್ರಮ ಸಿಕ್ಕಿದ್ದೇವೆ ನಾವು. ಆದರೆ ಎಲ್ಲಿಯೂ ಈ ಲೋಕಸಭಾ ಎಲೆಕ್ಷನ್ ಸಲುವಾಗಿ ಎಲ್ಲಿ ಚರ್ಚೆ ಆಗೇ ಇಲ್ಲ ಇಲ್ಲಿವರೆಗೂ.